ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಪ್ರಿಯ ವೀಕ್ಷಕರಲ್ಲಿ ಕೃಷ್ಣಸ್ವಾಮಿಯು ಮಾಡುವ ಅನಂತ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ರವಿಯಾದಿ ನವಗ್ರಹಗಳ ಚಾರಗಳು ಸಂಚಾರಗಳು ಇಂತಿವೆ. ಜೂನ್ ಮಾಸದಲ್ಲಿ ರವಿಯು ದಿನಾಂಕ ಹದಿನೈದರವರೆಗೆ ವೃಷಭದಲ್ಲಿದ್ದು ಅನಂತರ ಮಿಥುನ ರಾಶಿಯಲ್ಲಿ ಸಂಚರಿಸುವನು. ಕುಜನು ಜೂನ್ ಆರರ ತನಕ ಕರ್ಕರಾಶಿಯಲ್ಲಿದ್ದು ಅನಂತರ ಸಿಂಹರಾಶಿಯಲ್ಲಿ ಮುಂದುವರಿಯುವನು. ಬುಧನು ಜೂನ್ ಆರರವರೆಗೆ ವೃಷಭ ರಾಶಿಯಲ್ಲಿದ್ದು ಜೂನ್ ಏಳರಿಂದ ಜೂನ್ ಇಪ್ಪತ್ತೆರಡರವರೆಗೆ ಮಿಥುನ ರಾಶಿಯಲ್ಲಿ ಸಂಚರಿಸಿ ಅನಂತರ ಕರ್ಕರಾಶಿಯಲ್ಲಿ ಮುಂದುವರಿಯುವನು. ಗುರುವು ಮಾಸಪೂರ್ತಿ ಮಿಥುನ ರಾಶಿಯಲ್ಲಿ ಸಂಚರಿಸುವನು. ಶುಕ್ರನು ಮಾಸಾದಿಯಿಂದ ಜೂನ್ ಇಪ್ಪತ್ತೊಂಬತ್ತರವರೆಗೆ ಮೇಷರಾಶಿಯಲ್ಲಿದ್ದು ಅನಂತರ ವೃಷಭ ರಾಶಿಯಲ್ಲಿ ಸಂಚರಿಸುವನು. ಶನಿಯು ಮಾಸಪೂರ್ತಿ ಮೀನರಾಶಿಯಲ್ಲೂ, ರಾಹುವು ಮಾಸಪೂರ್ತಿ ಕುಂಭರಾಶಿಯಲ್ಲೂ, ಕೇತುವು ಮಾಸಪೂರ್ತಿ ಸಿಂಹರಾಶಿಯಲ್ಲೂ ತಮ್ಮ ಸಂಚಾರವನ್ನು ಮುಂದುವರಿಸುವರು. ವಿಶೇಷ ದಿನಗಳು: ಹನ್ನೊಂದು ಜೂನ್ ಇಪ್ಪತ್ತೈದು ಜ್ಯೇಷ್ಠ ಶುದ್ಧ ಪೂರ್ಣಿಮಾ, ಭೂಮಿ ಹುಣ್ಣಿಮೆ. ಹದಿನಾಲ್ಕು ಜೂನ್ ಇಪ್ಪತ್ತೈದು ಸಂಕಷ್ಟಹರ ಚತುರ್ಥಿ. ಹದಿನೈದು ಜೂನ್ ಇಪ್ಪತ್ತೈದು ಮಿಥುನ ಸಂಕ್ರಮಣ. ಆರು ಜೂನ್ ಇಪ್ಪತ್ತೈದು ಏಕಾದಶಿ. ಜೂನ್ ಇಪ್ಪತ್ತೈದು ಬುಧವಾರ ಜ್ಯೇಷ್ಠ ಬಹುಳ ಅಮಾವಾಸ್ಯೆ. ಇಪ್ಪತ್ತೇಳು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆ. ಪ್ರಿಯ ವೀಕ್ಷಕ ಮಹಾಶಯರೇ, ಈಗ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ತಿಳಿಯೋಣ. ಮೇಷರಾಶಿ, ನಿಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಮ ಹಣಕಾಸು ಪರಿಸ್ಥಿತಿ ಸಾಮಾನ್ಯವಾಗಿ ಉತ್ತಮವಿರುತ್ತೆ. ಹತ್ತಿರದ ಸಮೀಪದ ಪ್ರಯಾಣಗಳಲ್ಲಿ ಅನುಕೂಲ. ಬಂಧು ಸೌಖ್ಯ ಕಡಿಮೆ. ಮನಸ್ಸಿಗೆ ಸದಾ ಬೇಸರ ಇರುತ್ತೆ. ಗಣೇಶನ ದರ್ಶನ ಪಡೆಯಿರಿ.
ವೃಷಭ ರಾಶಿ, ಮಾಸಾದಿಯ ಎರಡು ವಾರಗಳು ಆರೋಗ್ಯವನ್ನು ಎಚ್ಚರವಹಿಸಿ ರಕ್ಷಿಸಿಕೊಳ್ಳಿ. ಧನಾನುಕೂಲವಿದೆ. ಹತ್ತಿರದ ತಿರುಗಾಟಗಳಲ್ಲಿ, ಪ್ರಯಾಣಗಳಲ್ಲಿ ಅನಾನುಕೂಲ ಕಂಡುಬರಬಹುದು. ಬಂಧುವರ್ಗದಲ್ಲಿ ಆರೋಗ್ಯ ಹಾನಿ, ಶುಭ ವಾರ್ತೆಯನ್ನು ಕೇಳುವಿರಿ. ಮಿಥುನ ರಾಶಿ, ಆರೋಗ್ಯದಲ್ಲಿ ಉತ್ತಮ, ಪ್ರಯಾಣದಲ್ಲಿ ಸಾಮಾನ್ಯ ಅನುಕೂಲ, ಕೆಲಸಗಳು ನಿಧಾನವಾಗಿ ಮುಂದುವರಿಯುತ್ತವೆ. ಹಣಕಾಸು ಪರಿಸ್ಥಿತಿ ಉತ್ತಮವಾಗಿ ಇರುವುದು. ದೈವಾನುಗ್ರಹಕ್ಕೆ ಪ್ರಾರ್ಥನೆ ಮಾಡಿರಿ. ಕಟಕ ರಾಶಿ, ಆರೋಗ್ಯ ವಿಚಾರಗಳಲ್ಲಿ ಎಚ್ಚರ ವಹಿಸಿ, ಮಾತುಗಳಿಂದ ಅನರ್ಥ ಸಂಭವಿಸದಂತೆ ಜಾಗ್ರತೆ ವಹಿಸಿ. ಆರ್ಥಿಕ ಪರಿಸ್ಥಿತಿ ಉತ್ತಮ ಇರುತ್ತೆ. ಪ್ರಯಾಣದಲ್ಲಿ ಅನುಕೂಲ ಚೆನ್ನಾಗಿರುವುದು. ಕೆಲಸಗಳು ಸಲೀಸಾಗಿ ನಡೆಯುತ್ತವೆ. ಸಿಂಹರಾಶಿ, ಜೂನ್ ಏಳನೇ ತಾರೀಕಿನ ನಂತರ ಜೀವನದಲ್ಲಿ ಹೊಸ ಉತ್ಸಾಹವನ್ನು ಕಾಣುವಿರಿ. ವಾಹನ ಸೌಖ್ಯ ಚೆನ್ನಾಗಿದೆ. ಪುಣ್ಯಕ್ಷೇತ್ರ ಸಂದರ್ಶನ ಯೋಗವಿದೆ. ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಮುಂದುವರಿಯುತ್ತವೆ. ಹಣಕಾಸು ಪರಿಸ್ಥಿತಿ ಉತ್ತಮವಿದೆ. ಆರೋಗ್ಯ ಲಾಭವಿದ್ದರೂ ಸಂಗಾತಿಯ ಯೋಗಕ್ಷೇಮದ ವಿಚಾರದಲ್ಲಿ ಗಮನ ಹರಿಸಬೇಕಾಗುವುದು. ಕನ್ಯಾ ರಾಶಿ, ಆರ್ಥಿಕ ಪರಿಸ್ಥಿತಿ ಉತ್ತಮವಿದೆ. ದೇವತಾ ಸಂದರ್ಶನದಿಂದ ದೈವಾನುಗ್ರಹ ಚೆನ್ನಾಗಿದೆ. ಶತ್ರು ಬಾಧಾ ನಿವಾರಣೆ. ದೈನಂದಿನ ಚಟುವಟಿಕೆಗಳು, ಕಾರ್ಯಭಾರಗಳು ಸುಸೂತ್ರವಾಗಿ ನಡೆಯಲಿವೆ. ಆರೋಗ್ಯ ಪರಿಸ್ಥಿತಿ ಸಮಾಧಾನಕರ. ತುಲಾರಾಶಿಯವರಿಗೆ ನಿಮಗೆ ಗುರುವಿನ ಪೂರ್ಣಾನುಗ್ರಹ ನಿಮ್ಮ ಮೇಲಿದೆ. ಆಕಸ್ಮಿಕ ಧನಲಾಭ ಯೋಗವಿದೆ. ರೋಗ ರುಜಿನಗಳಿಂದ ನಿಮಗೆ ಬಿಡುಗಡೆ. ಹತ್ತಿರದ ಪ್ರವಾಸದಿಂದ ಮನೋಲ್ಲಾಸ. ಹಳೆಯ ಬಂಧುಗಳ ಅಕಸ್ಮಾತ್ ಭೇಟಿಯಿಂದ ಸಂತಸವಿದೆ. ವೃಶ್ಚಿಕ ರಾಶಿ, ನಿಂತು ಹೋಗಿದ್ದ ದೈನಂದಿನ ಕೆಲಸ ಕಾರ್ಯಗಳು ಭರದಿಂದ ಮುನ್ನಡೆಯಲಿವೆ. ಶತ್ರುಗಳ ಬಾಧೆ ನಿವಾರಣೆಯಾಗುವುದು. ಹಳೆಯ ಬಾಕಿಗಳು, ಬರಬೇಕಾದ ಹಣಕಾಸುಗಳು ಸುಲಭವಾಗಿ ವಾಪಸ್ಸು ಬರುತ್ತವೆ. ಬಂಧುವರ್ಗದವರಲ್ಲಿ ಹಿರೀಕರ ವಿಯೋಗ ಸಂಭವವಿದೆ. ಸಂಗಾತಿಯ ಆರೋಗ್ಯ ವಿಚಾರಗಳಲ್ಲಿ ವಿಶೇಷ ಪ್ರಗತಿಯನ್ನು ಕಾಣುವಿರಿ. ಧನುರಾಶಿ, ಸಾರ್ವಜನಿಕ ಜೀವನದಲ್ಲಿ ನಿಮ್ಮ ವರ್ಚಸ್ಸು ಅಧಿಕವಾಗಲಿದೆ. ಜೂನ್ ಏಳರ ನಂತರ ನಿಮ್ಮ ಅದೃಷ್ಟ ಖುಲಾಯಿಸುವುದು. ನೀವು ಮಾಡಬೇಕೆಂದಿರುವ ಕೆಲಸ ಕಾರ್ಯಗಳಲ್ಲಿ ಇರಬಹುದಾದ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಸಂತತಿಯ ವಿಚಾರದಲ್ಲಿ ವಿಶೇಷ ಮೇಲ್ಮೈ ಕಂಡುಬರುವುದು. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗುತ್ತಾ ಬರುವುದು. ಆರೋಗ್ಯದಲ್ಲಿ ವಿಶೇಷ ಸುಧಾರಣೆ.
ಮಕರ ರಾಶಿಯವರಿಗೆ ನಿಮಗಿರುವ ಉತ್ಸಾಹದ ಭರದಲ್ಲಿ ಯಾವುದೇ ಕಾರಣಕ್ಕೂ ಸಹನೆಯನ್ನು ಕಳೆದುಕೊಳ್ಳದಿರಿ. ಮಾತು ಬೆಳ್ಳಿಯಾದರೆ ಮೌನ ಬಂಗಾರ. ನಿಮ್ಮ ಮಾತುಗಳಿಂದ ಅಪಾರ್ಥ ಉಂಟಾಗುವ ಸಂಭವವಿದೆ. ಮಾತನಾಡುವಾಗ ಜಾಗೃತೆ ವಹಿಸಿ. ಕೆಲಸ ಕಾರ್ಯಗಳಲ್ಲಿ ಇದುವರೆಗೆ ಇದ್ದ ತೊಂದರೆಗಳು ಮಾಯವಾಗುತ್ತವೆ. ಶತ್ರು ಬಾಧಾ ನಿವಾರಣೆ ಮತ್ತು ಆರೋಗ್ಯ ಪ್ರಾಪ್ತಿ. ಕುಂಭರಾಶಿ, ವಿವಾಹದಂಥ ಶಾಶ್ವತ ಕಾರ್ಯಗಳು ಈ ಮಾಸದಲ್ಲಿ ಆಗುವ ಯೋಗವಿದೆ. ಗುರು ನಿಮಗೆ ಪಂಚಮ ಸ್ಥಾನದಲ್ಲಿ ಅನುಗ್ರಹಿಸುತ್ತಿದ್ದು ಹೊಸ ಹೊಸ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮುಂದುವರಿಯುತ್ತೀರಿ. ಮನೆ ರಿಪೇರಿ, ಬಂಧುಗಳ ಭೇಟಿ, ಹತ್ತಿರದ ಪ್ರವಾಸಗಳು ಇವೆಲ್ಲ ಕ್ಷೇತ್ರಗಳಲ್ಲಿ ನೀವು ವಿಶೇಷ ಪ್ರಗತಿಯನ್ನು ಕಾಣುವಿರಿ. ಆರೋಗ್ಯದಲ್ಲಿ, ಖರ್ಚು ವೆಚ್ಚದಲ್ಲಿ ವಿಚಾರ ಮಾಡಿ ಮುನ್ನಡೆಯಿರಿ. ಮೀನರಾಶಿ, ನಿಮ್ಮ ಆರೋಗ್ಯ ವಿಷಯಗಳಲ್ಲಿ ತೊಂದರೆಗಳು ಈ ತಿಂಗಳಲ್ಲಿ ಪರಿಹಾರವಾಗುವುದು. ಶತ್ರುಗಳ ಕಾಟವು ದೂರವಾಗುವುದು. ಬಂಧುವರ್ಗದವರ ಭೇಟಿಯು ಉತ್ತಮ ಫಲಿತಾಂಶವನ್ನು ಕೊಡುವುದು. ಆರ್ಥಿಕ ಸಾಮಾಜಿಕ ಸ್ಥಿತಿಯು ಕ್ಷೇಮ. ದೈನಂದಿನ ಜೀವನ ಕ್ರಮದಲ್ಲಿ ವಿಶೇಷ ಉತ್ಸಾಹ ಕಂಡುಬರುವುದು. ಎಲ್ಲ ಹನ್ನೆರಡು ರಾಶಿಗಳವರು ಈ ಮುಂದಿನ ಪರಿಹಾರವನ್ನು ಅವಶ್ಯವಾಗಿ ಆಚರಿಸಬೇಕು. ತಮ್ಮ ತಮ್ಮ ಕುಲದೇವರನ್ನು, ತಮ್ಮ ತಮ್ಮ ಮನೆ ದೇವರನ್ನು ಸಂಪೂರ್ಣ ಶರಣಾಗಿ ದೇವತಾ ಅನುಗ್ರಹಕ್ಕಾಗಿ ಪ್ರಾರ್ಥಿಸಬೇಕು. ಶ್ರದ್ಧಾಪೂರ್ವಕವಾದ ನಿಮ್ಮ ಪ್ರಾರ್ಥನೆಯಿಂದ ಅನುಕೂಲಗಳು ಇನ್ನೂ ಹೆಚ್ಚಾಗುವುದು, ಅಲ್ಲದೆ ಅನಾನುಕೂಲಗಳು ಕಡಿಮೆಯಾಗಲು ಸಹಕಾರಿ. ದೈವಾಧೀನಂ ಜಗತ್ಸರ್ವಂ ಮಂತ್ರಾಧೀನಂತು ದೈವತ ಎನ್ನುವಂತೆ ಈ ಜಗತ್ತೆಲ್ಲವೂ ತತ್ಸಂಬಂಧವಾದ ದೇವತೆಗಳ ಅಧೀನವಿದ್ದು ಆಯಾಯ ದೇವತೆಗಳ ತತ್ಸಂಬಂಧವಾದ ಮಂತ್ರಗಳ ಅಧೀನದಲ್ಲಿ ಇರುತ್ತವೆ. ಪರಮಾತ್ಮನ ನಾಮಸ್ಮರಣೆಯು ಮಂತ್ರವೇ ಆಗಿರುತ್ತದೆ. ಶ್ರದ್ಧಾಪೂರ್ವಕ ದೇವತಾ ನಾಮಸ್ಮರಣೆಯಿಂದ ಜೀವನದಲ್ಲಿ ಸುಖ ಸಂತೋಷಗಳನ್ನು ಪಡೆಯುವಿರಿ. ನಮಃ ಶಿವಾಯ ಎಂಬ ಐದಕ್ಷರದ ಮಂತ್ರವು ಪಂಚಾಕ್ಷರಿ ಎನಿಸಿಕೊಂಡರೆ, ಓಂ ನಮೋ ನಾರಾಯಣಾಯ ಎಂಬ ಎಂಟು ಅಕ್ಷರದ ಮಂತ್ರವು ಅಷ್ಟಾಕ್ಷರಿ ಮಂತ್ರ ಎನಿಸಿಕೊಳ್ಳುವುದು. ಇವುಗಳಲ್ಲಿ ಯಾವುದಾದರೂ ಒಂದನ್ನು ಆಶ್ರಯಿಸಿ ಜಪಿಸಿದರೂ ಕೆಲವು ಕಾಲದಲ್ಲಿ ಅಭಿವೃದ್ಧಿ ನಿಶ್ಚಿತವಿದೆ. ವೀಕ್ಷಕ ಮಹಾಶಯರಿಗೆ ವಿಶೇಷ ದೈವಾನುಗ್ರಹ ಉಂಟಾಗುವಂತೆ ಪ್ರಾರ್ಥನೆಗಳೊಂದಿಗೆ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಸಂಪೂರ್ತಿ ಮಾಡೋಣ.
ನಮಸ್ಕಾರಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಲೋಕಾಃ ಸಮಸ್ತ ಸುಖಿನೋ ಭವಂತು. ಜೈ ಗುರುದೇವ್.